ಕೊರಟಗೆರೆ ತಾಲೂಕಿನ ಸಿದ್ದೇಶ್ವರ ಚೌಟ್ರಿ ಬಳಿ ಇರುವಂತಹ ಆರ್‌ವಿ ಲೈಫ್ ಸ್ಟೈಲ್ ಗಾರ್ಮೆಂಟ್ಸ್ unit 2 ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರು ಗಂಭೀರ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ ಎಂಬ ಆರೋಪ ತೀವ್ರವಾಗ್ತಾ ಇದೆ. ಯಾವುದೇ ಮೂಲಭೂತ ಅನುಮತಿಗಳಿಲ್ಲದೆ ಗಾರ್ಮೆಂಟ್ಸ್ ಕಾರ್ಯನಿರ್ವಹಿಸ್ತಾ ಇದ್ದು, ಕಾರ್ಮಿಕ ಇಲಾಖೆಯು ಇದಕ್ಕೆ ಕಣ್ಮುಚ್ಚಿರೋದು ಸ್ಥಳೀಯರಲ್ಲಿ ಅಸಮಾಧಾನವನ್ನ ಹುಟ್ಟಿಸಿದೆ.
ಏನಕ್ಕೆ ಇವತ್ತು ಫ್ಯಾಕ್ಟ್ರಿ ಮುಂದೆ ಇದು ಮಾಡ್ತಾ ಇದ್ದೀರಲ್ಲ?
ಸರ್, ಸಂಬಳ ಕೊಟ್ಟಿಲ್ಲ, 1.5 ತಿಂಗಳಾಗೈತೆ. ಮನೇಲಿ ಪ್ರಾಬ್ಲಮ್ ಇದ್ದಾವೆ, ಸಂಬಳ ಕೊಟ್ಟಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀವಿ.
ಎಷ್ಟು ತಿಂಗಳದ್ದು ಕೊಡಬೇಕು ಈಗ ಸಂಬಳ?
1.5 ತಿಂಗಳು ಕೊಡಬೇಕು.
ಹೌದಾ? ಏನಕ್ಕೆ ಕೊಡ್ತಾ ಇಲ್ಲ ಅಂತ ಅವರು?
ಸರ್, ಏನಕ್ಕೆ ಕೊಡ್ತಾ ಇಲ್ಲ ಅಂದ್ರೆ ಕಂಪ್ನಿ ಹಿಂಗೆ ಇದಾಗ್ತೈತೆ, ನಮ್ಗೆ ಲಾಸ್ ಆಗ್ತೈತೆ, ಅವಾಗ ಹಾಕ್ತೀವಿ ಇವಾಗ ಹಾಕ್ತೀವಿ ಅಂತಾನೆ ಹೇಳ್ತಾನೆ ಇದ್ದಾರೆ. ಅವ್ರು ಕೊಟ್ಟೇ ಇಲ್ಲ. ನಾವು ಕೇಳ್ತಾನೆ ಇದೀವಿ, ಅವ್ರು ಕೊಡ್ತಾನೆ ಇಲ್ಲ.
ಎಷ್ಟು ಜನಕ್ಕೆ ಕೊಟ್ಟಿಲ್ಲಮ್ಮ?
ಸರ್, ಕೊಟ್ಟು ಆಲ್ರೆಡಿ ಇಲ್ಲೊಂದು 70 ಜನ ಕೆಲಸ ಮಾಡ್ತಾ ಇದಾರಣ್ಣ.
ಹ್ಞೂ.
ಒಂದು 10 ಜನಕ್ಕೆ ಹಾಕಿದ್ದಾರೆ, ಒಂದು 10 ಜನಕ್ಕೆ ಹಾಕಿಲ್ಲ.
ಈಗ ಇನ್ನೂ ನಿಮಗೆ ಸಂಬಳ ಬರದೇ ಇರೋದಕ್ಕೆ ಈ ರೀತಿ ಹೋರಾಟ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಲೇಬರ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ರಾ ಕಾರ್ಮಿಕರು?
ಇಲ್ಲ ಸರ್, ಕೊಟ್ಟಿಲ್ಲ.
ಹ್ಞೂ.
ಕೊಟ್ಟಿಲ್ಲ.
ಅವ್ರೇನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ.
ಹಾಂ.
ತಿಂಗಳುಗಳು ಕಳೆದ್ರೂ ಕಾರ್ಮಿಕರಿಗೆ ಸಂಬಳ ನೀಡದೆ ಅತಂತ್ರ ಸ್ಥಿತಿಗೆ ತಳ್ಳಲಾಗಿದೆ ಅಂತ ಹೇಳಿ ಕಾರ್ಮಿಕರು ಆರೋಪಿಸಿದ್ದಾರೆ. ಕನಿಷ್ಠ ವೇತನವನ್ನು ಪಾವತಿಸದೆ ಸಮಯಕ್ಕೆ ಸಂಬಳ ನಿಲ್ಲಿಸುವ ಮೂಲಕ ಮಾನಸಿಕ ಹಿಂಸೆ ನೀಡಲಾಗ್ತಿದೆ ಅಂತ ಹೇಳಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಲಕ್ಷ್ಮಿ ಸೇರಿದಂತೆ ಹಲವರು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ.
ಯಾಕಂದರೆ ಯಾವುದೇ ಒಂದು ರೂಲ್ಸ್ ಹೇಳಿಲ್ಲ, ಏನಿಲ್ಲ. ಬಟ್ ಈ ಕೆಲಸ ಬಿಡಬೇಕಾದ್ರೆ 108 ರೂಲ್ಸ್ ಹೇಳ್ತಿದ್ದಾರೆ. ನೀವು ರೆಜುಲೇಷನ್ ಕೊಡಬೇಕಾಯ್ತು, ಮತ್ತು ಮುಂಚೆಗೆ ಹೇಳ್ಬೇಕಾಯ್ತು, ಹೇಳ್ದೆ ಕೇಳ್ದೆ ಕೆಲಸ ಬಿಟ್ಟಿದ್ದೀರಾ, ಹಂಗೆ ಹಿಂಗೆ ಫೋನ್ ಮಾಡಿ ಕೇಳಿದ್ರು ನೀವು ಯಾರು ಅಂತ ಕೇಳ್ತಿದ್ದಾರೆ. ನಮಗೆ ಇಷ್ಟು ವರ್ಷ 4-5 ತಿಂಗಳಿಂದ ಕೆಲಸ ಮಾಡಿದ್ದೀವಿ, ನಾವು ಯಾರು ಅಂತ ಅವ್ರಿಗೆ ಗೊತ್ತಿಲ್ವ? ನಮಗೆ ಫೋನ್ ಮಾಡಿದ್ರೆ ಯಾರು ಅಂತಂತ ಕೇಳ್ತಾರೆ. ಮತ್ತು 4 ದಿನದಿಂದ ರೆಸ್ಪಾನ್ಸ್ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತಂತ ಹೇಳ್ಬಿಟ್ಟು ಈಗ ಲಾಸ್ಟೇ ದಿನ ನೀನು ಪ್ರೊಡಕ್ಷನ್ ಕೊಟ್ಟಿಲ್ಲ, ನೀನು ಇನ್ಫಾರ್ಮ್ ಮಾಡಿಲ್ಲ ಕೆಲಸ ಬಿಡಬೇಕಾದ್ರೆ, ಹಂಗೆ ಹಿಂಗೆ ಅಂತಂತೇಳಿ ಅಂತ ಫೋನ್ ಕಟ್ ಮಾಡ್ತಿದ್ದಾರೆ. ಫೋನ್ ಮಾಡಿದ್ರು ಈಗ ಪಿಕ್ ಮಾಡ್ತಿದ್ದಾರೆ.
ಈಗ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಫ್ಯಾಕ್ಟ್ರಿಲಿ?
ಸರ್, ಫಸ್ಟು ಒಂದು 70-80 ಜನ ಕೆಲಸ ಮಾಡ್ತಿದ್ರು.
ಯಾವ ಫ್ಯಾಕ್ಟ್ರಿ ಇದು?
ಆರ್‌ವಿ ಲೈಫ್ ಸ್ಟೈಲ್ unit 2 ಅಂತಂತ ಹೇಳ್ಬಿಟ್ಟು.
ಎಷ್ಟು ತಿಂಗಳಾಯಿತು ನೀವು ಕೆಲಸ ಸೇರ್ಕೊಂಡು?
ನಾವು ಸೇರ್ಕೊಂಡು 4 ತಿಂಗಳಿಂದ ಆಯಿತು ಕೆಲಸಕ್ಕೆ ಸೇರಿಕೊಂಡು. ನಾವು ಫಸ್ಟ್ ಮಂತ್ ಫಸ್ಟ್ ಸೇರ್ಕೊಂಡಾಗ ಬರೀ 8 ದಿವಸ ಸ್ಯಾಲ್ರಿ ಹಾಕೊಟ್ರು ಅಷ್ಟೇ, 3,000 ಅಂತೇಳಿ.
ಓಕೆ.
ಆಮೇಲಿಂದ ಬರೀ 8,000 9,000 ಇದೇ ಥರ ಸ್ಯಾಲ್ರಿ ಹಾಕೊಟ್ರೆ, ಫುಲ್ ಸ್ಯಾಲ್ರಿನೂ ಹಾಕೊಟ್ಟಿಲ್ಲ. ಸ್ಯಾಲ್ರಿ ಸರ್ ನಮಗೆ ಕಂಪ್ಲೀಟ್ ಆದ ಸ್ಯಾಲ್ರಿ ಸ್ಲಿಪ್ಪು ಕೊಟ್ಟಿಲ್ಲ.
ಎಷ್ಟು ಕೊಡ್ತಾಯಿದ್ರು ತಿಂಗ್ಳಿಗೆ ಸಂಬಳ?
ನಮಗೆ ದಿನಕ್ಕೆ ಎಷ್ಟು ಹಾಕ್ತೀವಿ ಅಂತಲೂ ನಮ್ಗೆ ಹೇಳಿಲ್ಲ. ಬರೀ 8,000 8,500 9,000 ಇಷ್ಟೇ ಕೊಟ್ಟಿದ್ದಾರೆ ಹೊರತು ನಮಗೆ ಒಂದು ಸ್ಯಾಲ್ರಿ ಸ್ಲಿಪ್ ಕೊಟ್ಟಿಲ್ಲ. ನಮ್ಗೆ ESI PF ಕಟ್ಟಾಗಿರೋದು ನಮಗೆ ಮೆಸೇಜ್ ಬಂದಿಲ್ಲ, ಏನೂ ಇಲ್ಲ. ನಮ್ಗೆ ಇಲ್ಲಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಈಗ
ತಿಂಗ್ಳಿಗೆ ಎಷ್ಟು ಕೊಡ್ತಾ ಇದ್ರಮ್ಮ ಸಂಬಳ?
11.5 ಫಿಕ್ಸ್ ಆಗಿ 11.5.
11.
ನಮ್ಗೆ ಇದುವರೆಗೂ 11,500 ಒಂದು ದಿನಕ್ಕೂ ಕೊಟ್ಟಿಲ್ಲ ನಮಗೆ.
ಹಾಂ.
ಬರೀ 8,000 8.5 9 ಹಿಂಗೆ ಕೊಟ್ಟಿದ್ದಾರೆ. ಒಂದು ಮೊನ್ನೆ ಅರ್ಧ ತಿಂಗಳು ಮಾತ್ರ 4,500 ಹಾಕಿದ್ದಾರೆ ಅಷ್ಟೇ.
ಇನ್ನೂ ಎಷ್ಟು ಜನಕ್ಕೆ ಈ ಥರ ಸಂಬಳ ಕೊಡದೆ ಇದು ಮಾಡ್ತಾ ಇದ್ದಾರೆ ಅವರು?
ತುಂಬ ಜನ ಇದ್ದಾರೆ ಸರ್, ಈ ಥರ ಸಂಬಳ ತಗೊಂಡಿರೋ ತುಂಬ ಜನ ಇದ್ದಾರೆ. ಬಟ್ ಅವ್ರು ಯಾರು ಎದ್ರುಕೊಂಡು ಕೇಳಿ ಹೋಗಿದ್ದಾರೆ ಅವರು. ಬಟ್ ಆದರೂ ಯಾರು ಬರ್ತಾ ಇಲ್ಲ ಮುಂದೆ. ಕೇಳಿ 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 ಸುಮ್ಮನೆ ಹೋಗ್ತಿದ್ದಾರೆ. ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ. ಅದಕ್ಕೆ ನಮಗೆ ಸಂಬಳ ಬರೋವರೆಗೂ ನಾವು ಹೋಗಲ್ಲ, ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ. ನಮಗೆ ಸಂಬಳ ಕೊಡಿಸ್ಕೊಡ್ರಿ ಅಷ್ಟೇ.
ಮತ್ತೆ
ನಮ್ಮಂತ ಬಡ ಹೆಣ್ಮಕ್ಳಿಗೆ ತುಂಬಾ ಅನ್ಯಾಯ ಆಗ್ತಿದೆ.
ಸಂಬಳ ನೀಡದಿರುವುದು, ಸೌಲಭ್ಯಗಳ ಕೊರತೆ, ಕಾರ್ಮಿಕರ ಮೇಲಿನ ಒತ್ತಡ, ಈ ಎಲ್ಲಾ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ಕಾರ್ಮಿಕರು ಧರಣಿ ಆರಂಭಿಸಿದ್ರೂ ಸ್ಥಳಕ್ಕೆ ಕಾರ್ಮಿಕ ಅಧಿಕಾರಿಗಳು ಭೇಟಿ ನೀಡದಿರುವುದು ಆಕ್ರೋಶವನ್ನ ಇನ್ನಷ್ಟು ಹೆಚ್ಚಿಸಿದೆ.
ಬಂದ್ರೂ ಲೇಬರ್ ಆಫೀಸ್ ಕಡೆಯಿಂದ ಯಾವುದೇ ಸಪೋರ್ಟ್ ಬಂದಿಲ್ಲ ಸರ್. ನಮಗೆ ನ್ಯಾಯ ಕೊಡಿಸಿ, ನಮ್ಗೆ ಸಂಬಳ ಬೇಕೇ ಬೇಕು, ಸಂಬಳ ಕೊಡಿಸಿ.
ಲೇಬರ್ ಆಫೀಸ್ ಅವರು ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಏನಾಯಿತು ಎತ್ತಾಯಿತು ಅಂತ ಕೇಳಿಲ್ವಾ?
ಯಾರು ಏನು ಫೋನು ಮಾಡಿಲ್ಲ, ಏನು ಕೇಳೂ ಇಲ್ಲ ಸರ್.
ಹಾಂ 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 ಯಾವ ಊರಲ್ಲಿ ಇರೋದೇ ಫ್ಯಾಕ್ಟ್ರಿ?
ಸರ್, ಕೊರಟಗೆರೆ.
ಕೊರಟಗೆರೆಯಲ್ಲಿ. ಹ್ಞೂ. ಮತ್ತೆ ಮತ್ತೆ ಫ್ಯಾಮಿಲಿಗೆ ಏನು ಮಾಡ್ಕೊತಾ ಇದ್ದೀರಾ ಈಗ ಕೆಲಸ ಬಿಟ್ಬಿಟ್ಟು?
ಸರ್, ಫ್ಯಾಮ್ಲಿಯಲ್ಲಿ ಏನಿಲ್ಲ ಸರ್. ಇವ್ರು ಸಂಬಳ ಕೊಡ್ತಿಲ್ಲ, ಏನಿಲ್ಲ. ಅಲ್ಲಿ ಬೈತಿದ್ದಾರೆ, ಏನಕ್ಕೆ ಹೋಗ್ತೀರಾ, ಹೊಲದಲ್ಲೇ ಕೆಲಸ ಮಾಡ್ರಿ, ಅಲ್ಲಿ ಹೋಗಿ ಕೆಲಸ ಮಾಡೋ ಅಂಥದ್ದೇನು, ಅವ್ರು ಸಂಬಳ ಕೊಡ್ದಿದ್ರೆ ಸುಮ್ಮನೆ ಮಾಡ್ಬಿಡ್ತೀರಾ ಅಂತ.
ಹ್ಞೂ.
ಪೊಲೀಸ್ ಇಲಾಖೆ ಮಧ್ಯಪ್ರವೇಶಿಸಿದ್ರೂ ಸಮಸ್ಯೆ ಬಗೆಹರಿದಿಲ್ಲ. 6 ತಿಂಗಳಿನಿಂದ ಗಾರ್ಮೆಂಟ್ಸ್ ಕುರಿತಂತೆ ಪಂಚಾಯಿತಿ ಅಧಿಕಾರಿಗಳಾಗಲಿ ಕಾರ್ಮಿಕ ಇಲಾಖೆಯಾಗಲಿ ಯಾವುದೇ ತನಿಖೆ ನಡೆಸದಿರೋದು ಯಾಕೆ ಈ ಮಟ್ಟದ ನಿರ್ಲಕ್ಷ್ಯ ಅನ್ನುವಂಥ ಪ್ರಶ್ನೆಯನ್ನ ಜನರಲ್ಲಿ ಹುಟ್ಟಿಸಿದೆ.
ಆಯಿತು ಹೇಳೋಣ.
9591041897. Ashok sir ಅಂತ ಒಬ್ಬರು ಒಳಗಡೆ ಕೆಲಸ ಮಾಡ್ತಿದ್ದಾರೆ ಅವರು. ಓನರ್ದು ಇದೆ.
ಗೃಹ ಸಚಿವರ ತಾಲೂಕಿನಲ್ಲಿ ನಡೆಯುತ್ತಿರುವಂತಹ ಈ ಗಾರ್ಮೆಂಟ್ಸ್ನ ಕರ್ಮಕಾಂಡಕ್ಕೆ ಹೇಳುವವರು ಯಾರು ಇಲ್ಲ, ಕೇಳುವವರು ಇಲ್ಲ ಅಂತ ಹೇಳಿ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನೀವು ಕೆಲ್ಸಕ್ಕೆ ಬರಬೇಕಾದ್ರೆ ಏನು ತೊಂದರೆಗಳು ಅಂತಿದ್ರಲ್ಲ, ಏನು?
ಅದೇ ತೊಂದರೆ ಇದೆ, ನೀರು ನೀಟಾಗಿ ತರಿಸ್ತಿರ್ಲಿಲ್ಲ ಅವ್ರು ಕುಡಿಯೋಕ್ಕೆಲ್ಲ.
ಹ್ಞೂ.
ಮತ್ತೆ ಈ ವಾಶ್ರೂಮ್ಗೂ ನೀರು ಬಿಡ್ತಾ ಇರ್ಲಿಲ್ಲ.
ಸರ್, ಸಂಜೆ ಬಿಡ್ತಿರ್ಲಿಲ್ಲ ಸರ್ ಬೇಗ, 5:45 ಆದರೂ ಸಂಜೆ
5:40ಕ್ಕೆ ಬಿಡ್ತಿದ್ರು.
5:30 ಇರೋದು 5:40, 5:45ಕ್ಕೆ ಕೆಲಸ ಬಿಡ್ತಾ
5:45ಕ್ಕೂ ಬಿಡ್ತಿರ್ಲಿಲ್ಲ.
ಕಂಪ್ನಿ ಎಲ್ಲ
ಇದ್ದಿದ್ದು. ನಾವ್ ಎಷ್ಟೋ
ಹಾಂ.
5:30ಗೆ ಕ್ಲೋಸು, 5:40.
ಸಲ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಸರ್, ನಾವು ಇಲ್ಲಿಂದ ನಾವು ಹೋಗ್ಬೇಕು ಅಂತಂದ್ರೆ ತುಂಬಾ ಲೇಟ್ ಆಗುತ್ತೆ ಸರ್ ನಮಗೆ.
ಹ್ಞೂ.
ಮೇನ್ ರೋಡಲ್ಲಿಲ್ಲ ನಾವು ಅಲ್ಲಿ ಇಳಿದು ಇನ್ನು 2 ಕಿಲೋಮೀಟರ್ ನಾವು ತೋಟದಲ್ಲಿ ನಡ್ಕೊಂಡು ಹೋಗ್ಬೇಕು. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೆ ಕೆಲಸ ಬಿಡ್ತಿರ್ಲಿಲ್ಲ.
ಹ್ಞೂ.
ನಾವು ಕೇಳಿದ್ರೆ ಶಿಪ್ಮೆಂಟ್ ಇದ ಪ್ರೊಡಕ್ಷನ್ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ನೀರು ಕೇಳಿದ್ರು ಪ್ರೊಡಕ್ಷನ್ ಕೇಳ್ತಾರೆ ನಮಗೆ. ಪ್ರೊಡಕ್ಷನ್ ಕೊಟ್ರಿ ಆಮೇಲೆ ಇದು ಮಾಡ್ತೀವಿ ಅಂತ ಅಂತಾರೆ.
ಹಾಂ ಹಾಂ. ಕುಡಿಯೋಕೆ ನೀರು ಕೊಡ್ತಿರ್ಲಿಲ್ವಾ?
ನೀರು ಕೊಟ್ಟಿಲ್ಲ ಸರಿಯಾಗಿ ನನಗೆ ಕೇಳಿದ್ರು. ನಾನು
ಹಾಂ ಹಾಂ. ಮತ್ತು ನೀವು ಕೆಲ್ಸಕ್ಕೆ ಬಂದಾದಾಗ ನಿಮಗೆ ಊಟ ತಿಂಡಿ ಏನಾದರೂ?
ಏನಿಲ್ಲ, ಊಟ ತಿಂಡಿ ಎಲ್ಲ ನಾವೇ ಮನೆಯಿಂದನೇ ತಗೊಂಬರ್ತಿದೀವಿ ಸರ್, ಎಲ್ಲನೂ, ಅವ್ರದ್ದೇನಿಲ್ಲ ಊಟ.
ಗೃಹ ಸಚಿವರ ತವರಲ್ಲಿ ಬಡ ಕಾರ್ಮಿಕರ ಗೋಳು ಕೇಳದೆ ಇಲಾಖೆಗಳು ಮೌನ, ಇದಕ್ಕೆ ಕಾರಣವೇನು ಅನ್ನುವಂತಹ ಪ್ರಶ್ನೆ ಇದೀಗ ಕೊರಟಗೆರೆ ತಾಲೂಕಿನ ಜನರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಓನರ್ ನಂಬರ್ ಕೊಡಿ ಅವ್ರಿಗೆ.
ಅಶೋಕ್ ಸರ್ ಇದ್ದಾರೆ.
ಆಯಿತು ಹೇಳೋಣ.
9591041897. Ashok sir ಅಂತ ಒಬ್ರು ಒಳಗಡೆ ಕೆಲಸ ಮಾಡಿಸ್ತಿದ್ದಾರೆ ಅವರು. ಓನರ್ದು ಇದೆ.
ಮೇಡಮ್.